ಹಬ್ಬ ಹೆಂಗೋ ಈಗಂತೂ ಈ ಮನೆ ಒಂಥರ ಪ್ರಶಾಂತವಾಗೈತೆ. ಆ ಸೇಳಿನೂ ಅವ್ರ ಅಣ್ಣಯ್ಯ ಇದ್ದಾಗ ಒಂಥರ ಜೈಲ್ ಆದಂಗಾಗಿತ್ತು ನನಗಂತೂ. ಈ ಮನೆಗೆ ಇರಕ್ಕೆ ಆಗ್ತಾ ಇರ್ಲಿಲ್ಲ. ಎಷ್ಟೊತ್ತಿಗೆ ಅವರಿಬ್ರು ಮನೆ ಬಿಟ್ಟು ತೊಲಗ್ತಾರಪ್ಪ ಅಂತ ಅನ್ಕೊಂಡಿದ್ದೆ. ಹೆಂಗೋ ಕಳ್ತನ ಮಾಡ್ಕೊಂಡ್ ಬಂದು ಇಲ್ಲಿ ಪೊಲೀಸರನ್ನು ಒಳ್ಳೆ ಟೈಮ್ಗೆ ಬಂದು ಎಳ್ಕೊಂಡು ಹೋದ್ರು ಅತ್ತ. ಹ್ಮ್ ಪೀಡೆ ತೊಲಗ್ದು ಎರಡೂ. ಹ್ಮ್ ನಾನು ಇನ್ಮೇಲೆ ಈ ಮನೆಗೆ ನೆಮ್ಮದಿಯಾಗಿರ್ಬೋದು. ನನ್ನ ಗಂಡ ಎಲ್ಗೋದ್ದ ಏನು? ಹ್ಮ್ ಕುಡುಕ್ತಾನ ಮಗ. ಅವನೊಬ್ಬನ ಒಳ್ಳೆಯನ್ನು ಮಾಡ್ಬಿಟ್ರೆ ನನ್ನ ಜೀವನ ಅವಾಗ ಚೆನ್ನಾಗಿರುತ್ತೆ. ಹ್ಮ್ ಸುಖವಾಗಿರ್ಬೋದು ಇಬ್ರು ದುಡ್ಕೊಂಡು. ಹ್ಮ್ ಹೌದು, ನನ್ನ ಗಂಡಗೊಂದು ಸ್ವಲ್ಪ ಕುಡಿಯೋದು ಬಿಡಿಸಿ ಕೆಲ್ಸಕ್ಕೆ ಕಳಿಸಿದ್ರೆ ಏನಾದ್ರೂ ಒಂದು ಕೆಲ್ಸಕ್ಕೆ ತಿಂಗಳ ತಿಂಗಳ ಸಂಬಳ ಬರೋ ಅಂಥದ್ದು ಕಳಿಸ್ಬೇಕು. ದಿನಾ ಕೂಲಿ ಹೋದ್ರೆ ಕೂಲಿ ಹೋಗಿ ದುಡ್ಡು ಇಸ್ಕೊಂಡು ಕುಡ್ದು ಎಲ್ಲ ಖಾಲಿ ಮಾಡ್ಕೊಂಬರ್ತಾನೆ. ಏನಾದ್ರೂ ಅವನಿಗೆ ಬೆಣ್ಣೆ ಸವರಿ ಒಳ್ಳೆ ಮಾತನಾಗೆ ಕೆಲ್ಸಕ್ಕೆ ಕಳಿಸ್ಬೇಕು. ಹ್ಮ್ ದಿನಾ ಕೂಲಿ ಹೋದ್ರೆ ಅವತ್ತಿಂದ ಅವತ್ತು ಕೊಡ್ತಾನೆ, ಕುಡ್ದು ತೂರಾಡ್ಕೊಂಬರ್ತಾನೆ ಒಂದು ರೂಪಾಯಿ ದುಡ್ಡು ಉಳಿಸ್ಕೊಂಡಂಗೆ. ಏನಾನ ಮಾಡಿ ಉಪಾಯ ಮಾಡಿ ಅವನಿಗೆ ಬುದ್ಧಿ ಕಲಿಸ್ಲೇಬೇಕು. ಅವಾಗಲೇ ನಾನು ಸುಖವಾಗಿರ್ಬೋದು. ಹ್ಮ್ ಶಿಲ್ಪ, ಶಿಲ್ಪ, ಯಾರು ಒಳಗೈದ್ಯನಮ್ಮ? ನಾನು ನಿಮ್ಮ ಅತ್ತೆ. ಅತ್ತೆ ಬಾ ಅತ್ತೆ, ಇದ್ದೀನಿ, ಬಾ ಒಳಕ್ಕೆ. ಅತ್ತೆ ಏನತ್ತೆ ನಮ್ಮನೆ ಕಡೆಗೆ ಬಂದ್ಬಿಟ್ಟಿದ್ಯಾ? ಏನ್ ಸಮಾಚಾರ? ನಿಮ್ಮ ಮಗ ಇರ್ಲಿಲ್ವಾ? ಕೂತ್ಕೊಳತ್ತೆ, ಕೂತ್ಕೋ. ಇಲ್ಲ, ನಿಮ್ಮ ಮಾವ ಎಲ್ಗೋ ಹೋಗಿದ್ದ, ಅದಕ್ಕೆ ನೀನ್ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಅಲ್ವೇ, ಆಗ ಸೇಳಿನೂ ನಿಮ್ಮ ಮನೆಗಿದ್ರಲ್ಲ, ಅವ್ರ ಅಣ್ಣ ಏನೂ ಏನು ಪೊಲೀಸ್ನವರು ಎಳ್ಕೊಂಡು ಹೋದ್ರಂತೆ ನಿನ್ನೆಸ್ ಬಂದು. ಹಾ ಹೌದೇ? ಮೂವತ್ತೇ ಅವರು ಇಬ್ರು ಕಳ್ಳರು. ರಾಣಿ ಇದ್ದಾಳಲ್ಲ, ರಾಣಿರ್ ಮಾವರ ಊರಾಗೆ ಆಗ ಯಾರೋ ಸಾಕಮ್ಮ ಅನ್ನೋರ್ ಮನೆಯಾಗೆ ಒಡವೆ ದುಡ್ಡು ಎಲ್ಲ ಕತ್ಕೊಂಬಂದು ಇಲ್ಲಿ ಇಟ್ಕೊಂಡಿದ್ರು, ಒಂದ್ ಬೀರ್ ತಂದು ಇಟ್ಕೊಂಡಿದ್ರು. ಅದಕ್ಕೆ ಮತ್ತೀಗ ನನ್ನ ಈ ಮನೆಗೆ ಸೇರಿಸ್ತಿರ್ಲಿಲ್ಲ. ನೀನ್ ಬೇಡ ಈ ಮನೆಗೆ ಅಂತನ ಗಲಾಟೆ ಮಾಡಿ ಓಡಿಸಿದ್ದು. ಅದಕ್ಕೇನೆ ನನಗೆ ಗೊತ್ತಾಗಿ ನಾನು ಎಲ್ಲಿ ಯಾರಿಗಾದ್ರೂ ಹೇಳ್ಬಿಡ್ತೀನೋ, ಅವ್ರ ಗುಟ್ಟೆಲ್ಲ ರಟ್ಟು ಮಾಡ್ಬಿಡ್ತೀನೋ ಅಂತ ಎದ್ರಕೊಂಡು ನನ್ನ ಮನೆಗೆ ಬಿಟ್ಕೊಂಡಿರ್ಲಿಲ್ಲ. ತಿರ್ಗಾ ಹೆಂಗೋ ಮಾವ ಬಂದು ಪೊಲೀಸ್ ಕರ್ಕೊಂಬತ್ತೀನಿ ಅಂದಿಕ್ಕೆ ಎದ್ರಕೊಂಡು ಬಿಟ್ಕೊಂಡಿದ್ರು. ಹ್ಮ್ ನನಗೆ ಗೊತ್ತಿತ್ತು ಆ ಸೇಳಿನೂ ಅವ್ರ ಅಣ್ಣನೂ ಏನೋ ಕಳ ಕೆಲಸ ಮಾಡ್ತಾ ಇದ್ದಾರೆ ಅಂತನ. ಹ್ಮ್ ಹೆಂಗೋ ಅತ್ಲಾಗಿ ಆ ಸಾಕಮ್ಮ ಅಂಬಳು ಒಳ್ಳೆ ಸಮಯದಾಗ ಬಂದು ಆ ಪೊಲೀಸ್ಗೆ ಸರಿಯಾಗಿ ಹಿಡ್ಕೊಟ್ರಿ ಬಿಡ್ರಿ ಅವ್ರನ್ನ. ಹ್ಮ್ ನೀನೇನು ನಿದ್ರೆ ಮಾತ್ರೆ ಹಾಕಿ ಎಲ್ಲಾನ ಅವ್ರನ್ನ ಮನೆಗೆ ಸಿದ್ದಂತೆ. ಹ್ಮ್ ದುಡ್ಡು ಒಡವೆ ಎಲ್ಲಾನ ಪೊಲೀಸ್ನವ್ರು ತಗೊಂಡೋದ್ರಂತೆ. ಹ್ಮ್ ಪಾಪ ಆ ಸಾಕಮ್ಮಗೂ ಸಿಗ್ಲಿಲ್ವಂತೆ. ಮೂವತ್ತೇ ಅವರು ರೌಡಿಗಳಿದ್ದಂಗಿದ್ರಲ್ಲ, ಅವ್ರ ಅಣ್ಣ ಅಂತೂ ಒಳ್ಳೆ ಒಳ್ಳೆ ಭೀಮ್ ಇದ್ದಂಗಿದ್ದ. ಅದಕ್ಕೆ ಅವ್ರನ್ನ ಶಕ್ತಿಯಿಂದ ಏನು ಮಾಡೋಕ್ಕಾಗಲ್ಲ, ಯುಕ್ತಿಯಿಂದ ನಾ ಏನಾನ ಮಾಡಿ ನಾವು ಆ ದುಡ್ಡ ಎಲ್ಲ ತಗೊಂಡು ಹೋಗ್ಬೇಕು ಅಂತ ನಾವು ಉಪಾಯ ಮಾಡಿ ರಾಣಿ ರಮೇಶ್ ಅವರು ಎಲ್ಲರೂ ಸೇರ್ಕೊಂಡು ಹಾಲು ಹಾಕಿ ನಿದ್ರೆ ಮಾತ್ರೆ ಹಾಕಿ ನಾನೇ ಕೊಡ್ಸಿದ್ದು. ಹ್ಮ್ ಹೆಂಗೋ ಅತ್ಲಾಗೆ ಎಲ್ಲ ತಗೊಂಡು ಹೊರಗೆ ಬಂದಿದ್ವಿ. ನಾವ್ ಹೆಂಗೋ ಮೂರು ಭಾಗ ಮಾಡ್ಕೊಂಡ್ರೆ ನನಗೂ ಒಂದ್ ಸ್ವಲ್ಪ ಆಸ್ತಿ ಸಿಗುತ್ತೆ, ನಾನು ಆವಾಗ ಆರಾಮಾಗಿರ್ಬೋದು ಅಂತೇಳಿ ನಮಗೂ ಭಾಗ ಬರಬೇಕು ಅಂತನ ನಾನು ರಾಣಿನೂ ಕೇಳಿದ್ವಿ. ಸಾಕಮ್ಮ ಕೊಡಲ್ಲ ಅಂದ್ಲು. ಎಲ್ಲ ನನಗೆ ಸೇರ್ಬೇಕು, ನಿಮಗೆ ಒಂದು ಐದೈದು ಸಾವಿರ ದುಡ್ಡು ಕೊಡ್ತೀನಲ್ಲ, ಅದಕ್ಕೆ ನಾವು ಬಿಡಲ್ಲ, ನಮಗೆ ಬೇಕೇ ಬೇಕು ಅಂತನ ಇಲ್ಲೇ ಜಗಳ ಮಾಡ್ಕೊಂಡು ನಿಂತ್ಕೊಂಡ್ವಾ. ಆಟತಿ ಪೊಲೀಸ್ ಬಂದೇ ಬಿಟ್ರು. ಹ್ಮ್ ನಾವು ಜಗಳ ಮಾಡ್ದಂಗೆ ಎಲ್ಲನ ತಗೊಂಡೋಗಿ ಹಂಚ್ಕೊಂಡಿದ್ರೆ ಇವತ್ತು ನಾನು ನೆಮ್ಮದಿಯಾಗಿರ್ತಿದ್ದೆ. ಆದ್ರೂ ಬಿಡು, ಹೆಂಗೋ ದುಡ್ಡು ಒಡವೆ ಸಿಗ್ದಿದ್ರು ಹೆಂಗೋತ್ಲಾಗ ಅವರಿಬ್ರು ತೊಲಗಿರಲ್ಲ ಪೀಡೆಗಳು ಈ ಮನೆ ಬಿಟ್ಟು, ಅಷ್ಟಕ್ಕೆ ಸಮಾಧಾನ ನನಗೆ. ಹಾ ಅಯ್ಯೋ, ಎಂತ ಕೆಲಸ ಮಾಡಿದ್ರಿ. ಹಾ, ಹೆಂಗೋ ಅಷ್ಟೊಂದು ಒಡವೆ ದುಡ್ಡು ಮೂರು ಜನ ಮೂವರು ಹಂಚ್ಕೊಂಡಿದ್ರೆ ಎಷ್ಟು ಚೆನ್ನಾಗಿರೋದು. ಇವತ್ತು ನೀನು ಚೆನ್ನಾಗಿರ್ಬೋದಾಗಿತ್ತು, ಕಷ್ಟ ಪಡಂಗೆ ಇರ್ತಿಲ್ಲ. ಆ ಈರನ್ನ ಕೂಲಿ ಹೋಗು ತಂದಾಕು ಅಂತ ಹೇಳಂಗೆ ಇರ್ತಿರ್ಲಿಲ್ಲ. ಎಲ್ಲ ನಿನಗೆ ಬೇಕಾಗಿರೋ ಸಾಮಾನೆಲ್ಲ ತಗೊಂಬಂದು ನೀನು ಆರಾಮಾಗಿರ್ಬೋದಾಗಿತ್ತು. ಹಾ, ಉಂಡ್ಕೊಂಡು ತಿನ್ಕೊಂಡು. ಎಂತ ಕೆಲಸ ಆಗೋಯ್ತೆ, ಆ ಪೊಲೀಸ್ನವ್ರು ಅವಾಗ್ಲೇ ಬರ್ಬೇಕಾಗಿತ್ತೆ. ಅಯ್ಯೋ, ಅಂದ್ರೆ ಅದೆಲ್ಲ ನಾ ಸರ್ಕಾರಕ್ಕೆ ಹೋಗ್ಬೇಕಾ? ಅದು ನಿಧಿ ನಿಧಿ ಸಿಕ್ಕಿರೋದಂತ ಸಾಕ ಮುಂದೆ ಅಲ್ವಂತ. ಹ್ಞೂ ಮತ್ತೆ ನಿಧಿ ಸಿಕ್ಕರೆ ಏನೋ ಸರ್ಕಾರಕ್ಕೆ ಕೊಡ್ಬೇಕಂತೆ. ಅದಕ್ಕೆ ನಿಧಿ ಸಿಕ್ಕಿತ್ತಂತ ಸಾಕಮ್ಮಗೆ. ಸಾಕಮ್ಮ ದೊಡ್ಡ ಮನೆ ತಕೊಂಡು ಈ ಸೇಳಿನೂ ಅವ್ರ ಅಣ್ಣನ ಮನೆ ಕೆಲ್ಸಕ್ಕೆ ಇಕ್ಕೊಂಡವಳೆ. ಇವ್ರ ಕ ಎಲ್ಲ ಅವ್ರನ್ನ ಯಾಮಾರಿಸಿ ಎಲ್ಲ ಹೊತ್ಕೊಂಬಂದು ಇಲ್ಲಿ ಸೇರ್ಕೊಂಡಿದ್ರು, ಬಚ್ಚಿಕೊಂಡಿದ್ರು. ತಿರ್ಗಿ ಹೆಂಗೋ ಸಾಕಮ್ಮ ಗೊತ್ತಾಗಿ ಇಲ್ಲಿ ಬಂದು ನಾವೆಲ್ಲ ಹಿಡ್ದು ಆ ಒಡವೆನೆಲ್ಲ ತಗೊಂಡು ಹೋಗ್ಬೇಕು ಅನ್ನೋ ಅಷ್ಟರಲ್ಲಿ ಪೊಲೀಸ್ನವರು ಬಂದ್ರು. ಹ್ಮ್ ನೋಡು ಎಂತ ದುರದೃಷ್ಟ ಆ ಸಾಕಮ್ಮಂದು. ಹೋಗ್ಲಿ ಬಿಡ ತಾಯಿ, ಆ ಸಾಕಮ್ಮನ್ ಕತೆ ಕಟ್ಕೊಂಡು ನಮ್ಗೇನಾಗ್ಬೇಕಾಗೈತಿ? ನಿನ್ ಜೀವನ ಸರಿ ಆಯ್ತಲ್ಲ, ನಿನ್ಗೆ ಹೆಂಗೋ ಈ ಮನೆಗಿನ ಮೇಲೆ ಯಾವ ಕಾಟನೂ ಇರಲ್ಲ ಅತ್ಲಾಗಿ. ಹಾ, ಎಲ್ಲದ ಅವನು ಈರ? ಹಾ, ಎಲ್ಗೋದ್ನ ಗೊತ್ತಿಲ್ಲ ಕಣತಿ. ಹ್ಮ್ ನನಗೆ ಹೆಂಗೋ ಅತ್ಲಾಗಿ ಎರಡು ಪೀಡೆಗಳು ತೊಲಗಿವು. ಈಗ ಯಪ್ಪ ಒಬ್ಬ ಕುಡಿಯೋದ್ ಬಿಟ್ಟು ಇಸ್ಪೆಟ್ ಪಾಸ್ಪೆಟ್ ಆಡ್ದಂಗೆ ದಿನಾ ಕೆಲ್ಸಕ್ಕೆ ಹೋಗಿ ಬಂದ್ರೆ ಸಾಕು ಹೊತ್ತಾಗೆ. ಹ್ಮ್ ಅಲ್ಲ ಕಣತೆ, ದಿನಾ ಕೂಲಿ ಹೋಗೋ ಬದಲು ಎಲ್ಲಾದ್ರೂ ಸಂಬಳ ತಿಂಗಳ ಸಂಬಳ ಕೊಡೋ ಅಂತ ಕೆಲ್ಸಕ್ಕೆ ಹೋದ್ರೆ ಚೆನ್ನಾಗಿರುತ್ತಲ್ವೇ? ಹಾ, ದಿನಾ ಕೂಲಿ ಹೋಗಿ ದಿನ ಕೂಲಿ ದುಡ್ಡು ಇಸ್ಕೊಂಡ್ರೆ ಎಲ್ಲ ನೆಕ್ಕಿ ಬರ್ತಾನೆ ಅಯ್ಯಪ್ಪ. ಹ್ಮ್ ತಿಂಗಳ ಸಂಬಳ ಆದ್ರೆ ನಾನೇ ಹೋಗಿ ಇಸ್ಕೊಂಡ್ ಬಂದ್ಬಿಡ್ಬೋದು ಅಂತ ಅನ್ಕೊಂಡಿದ್ದೀನಮ್ಮ. ಅವನು ಒಪ್ಬೇಕಲ್ಲ. ಹೆಂಗ ನೋಡ ನೀರು ಬಂದಾಗ ಹೇಳ್ತೀನಿ ನಾನು. ಹ್ಮ್ ಸುಮ್ಮನೆ ಕೂಲಿ ಹೋಗೋ ಬದಲು ಯಾರಾದ್ರೂ ತಿಂಗಳು ಸಂಬಳ ಕೊಡೋ ಅಂತ ಕೆಲ್ಸಕ್ಕೆ ಹೋಗಪ್ಪ ಅಂತನ ಹೇಳೋಣ. ಹ್ಮ್ ಅವಾಗ ಕೈಗೆ ದುಡ್ಡು ಸಿಗ್ದಿದ್ರೆ ಸುಮ್ಮನೆ ಉಂಡ್ಕೊಂಡು ತಿನ್ಕೊಂಡು ಕೆಲ್ಸಕ್ಕೆ ಹೋಗಿ ಮನೆಗೆ ಬಂದು ಮನೆ ಕೆಂಪ್ತಾನೆ. ಹ್ಮ್ ನಿನ್ಗೆ ಅವಾಗ ಅತ್ಲಾಗೆ ಯಾವ ಇದು ಇರಲ್ಲ. ಹ್ಞೂ ಕಣತೆ, ಹೇಳ್ಬಿಟ್ಟು ಹೆಂಗಾದ್ರೂ ಮಾಡಿ ಇವನ್ನ ನಾನು ಹೇಳ್ದಂಗೆ ಕೇಳಂಗೆ ಇಕ್ಕೊಂಡಿರ್ಬೇಕು. ಹ್ಮ್ ಹಂಗಾದ್ರೆ ನನಗೆ ನಾನು ಇಷ್ಟ ಬಂದಂಗೆ ಇರೋಕ್ಕಾಗೋದು. ಬತ್ತಾನೀಗ, ಸರಿಯಾಗಿ ಹೇಳು, ಹೇಳ್ತೀನಿ. ಹ್ಮ್ ಬಂದ ನೋಡು. ರೀ, ಎಲ್ಲಿಗೆ ಹೋಗಿದ್ರಿ?
ಆ ಎಣ್ಣೆ ಕುಡಿಯಕ್ಕೆ ಹೋಗಿದ್ದೆ, ಎಣ್ಣೆ ಇನ್ನೂ ಬಂದಿಲ್ವಂತೆ, ಖಾಲಿ ಆಗೈತಂತೆ. ಅದಕ್ಕೆ ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಬಾ ಅಂತಂದ್ರು. ಅದಕ್ಕೆ ಒಂದು ಕ್ಷಣ ಹೊತ್ತು ಮನಿಕೊಂಡಿದ್ದು ಹೋಗೋಣ ಅಂತನ ಬಂದೆ. ಹಾಂ, ನೀನೇನು ಮಾಡ್ತಾ ಇದ್ಯಾ?
ನಿಮ್ಗೆ ಯಾವಾಗ್ಲೂ ಎಣ್ಣೆ ಕುಡಿಯೋದೇ ಧ್ಯಾನ. ಮನೆಯಾಗ ಒಬ್ಳು ಹೆಂಡತಿ ಇದ್ದಾಳಲ್ಲ, ಅವಳಿಗೆ ತಂದು ಹಾಕ್ಬೇಕು, ಅವಳನ್ನ ಚೆನ್ನಾಗಿ ನೋಡ್ಕೋಬೇಕು, ಸುಖವಾಗಿ ಕೆಲ್ಸಕ್ಕೆ ಹೋಗ್ಬೇಕು ಅಂಬೋದು ಒಂದ್ ಸ್ವಲ್ಪನೂ ಇಲ್ವಾ ನಿಮ್ಗೇನೂ? ಹಾ ಹ್ಮ್ ಇನ್ನ ಎಣ್ಣೆ ಖಾಲಿ ಆಗಿತ್ತಂತೆ, ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ಟು ಹೋಗ್ತಾನಂತೆ. ನೋಡ್ದೇನತ್ತೆ ಹೆಂಗ್ ಮಾತಾಡ್ತೈತಿ ಯಪ್ಪ. ಹಾ, ಇಂಥವ್ರಿಗೆಲ್ಲ ನಾ ಹೆಂಡತಿ ಸಂಸಾರ ಎಲ್ಲ ಯಾಕ್ ಬೇಕು? ಹಾ, ಯಾಮಾರ್ಸ್ಬಿಟ್ಟು ನನ್ನ ಹಾಳು ಮಾಡ್ದಲ್ಲ ಜೀವನನ. ಹಾ, ನನ್ನ ಸುಖವಾಗಿ ನೋಡ್ಕೋಬೇಕು ಅಂತ ನಿನ್ಗೆ ಸ್ವಲ್ಪನೂ ಇದಿಲ್ವಾ? ಹಾ,
ನಾನೇನಾದರೂ ನಿನ್ನ ಮದುವೆ ಆಗ್ತೀನಿ ಅಂತ ಹೇಳಿದ್ನ? ಆ ನಾನು ಹೇಳಿದ್ದೆಲ್ಲ ನಂಬಿ ನೀನೇ ತಾನೇ ನನ್ನ ಹಿಂದೆ ಬಿದ್ದವಳು. ಹಾಂ, ಬೇಡ ಬೇಡ ಅಂತಂದ್ರೂ ಇಲ್ಲ, ನಾನು ನಿನ್ನೇ ಮದುವೆ ಆಗ್ತೀನಿ, ನೀನು ಅಂದರೆ ಇಷ್ಟ ಅಂತ ನಾನು ನೀನೇ ತಾನೇ ಬಂದವಳು. ಈ ಹಂಗ ಬಿಡು, ನನಗೂ ಹೆಂಡ್ತಿ ಇರಲಿಲ್ಲ, ನಾನು ನಾನು ಒಬ್ಬನೇ ಗುಂಡು ಗೋವಿ ಆಗಿದ್ದೆ ಬಿಡು, ಸ್ವಲ್ಪ ದಿನ ಜೊತೆಗಿರ್ಲಿ ಅಂತನ ನಾನು ಸುತ್ತಾಡ್ದೆ. ಮದುವೆ ಆಗುವಂತ ನಾನೇನಾದರೂ ಕೇಳಿನ? ಮದುವೆ ಆಗಬಾರ್ದಾಗಿತ್ತು ನೀನು. ಹಾಂ, ಯಾಕೆ ಮದುವೆ ಆದೆ ನೀನು? ನಿಮ್ಮ ಮಾವ ನನ್ನ ಬಲವಂತವಾಗಿ ಎಳ್ಕೊಂಬಂದು ಮದುವೆ ಮಾಡ್ದೆ. ಹಾಂ, ಇದ್ದಿದ್ರೆ ನಾನು ಎಲ್ಲೋ ಅತ್ಲಾಗೆ ಹೆಂಗ ಉಣ್ಕೊಂಡು ತಿನ್ಕೊಂಡು ಇರ್ತಿದ್ದೆ. ನಿನ್ನ ಕಟ್ಕೊಂಡು ಇವಾಗ ಇಲ್ಲಿಗೆ ತಂದಾಕದತ್ತೈತಿ ನಾನು.
ಅಯ್ಯೋ ಅಯ್ಯೋ, ನೋಡ್ದೇನತ್ತೆ ಈಗ ಹೆಂಗಂತೈತಿ ಯಪ್ಪ. ನಂತಾಗೆಲ್ಲ ಸುಳ್ಳು ಸುಳ್ಳು ಎಲ್ಲ ಹೇಳಿ ಯಾಮಾರ್ಸಿ ನನ್ ಬಸ್ರಿ ಆಗಂಗ್ ಮಾಡಿ ಈಗ ನಾನೇನ್ ಮದ್ವೆ ಆಗ್ತಿದ್ನ? ನಿನ್ ಮದ್ವೆ ಆಗ್ಬಾರ್ದಾಗಿತ್ತು ಅಂದ್ರೆ? ಹಾ ಅಲ್ಲ, ಮ- ಮದ್ವೆ ಆಗದೆ ಇನ್ನೇನ್ ಮಾಡಕ್ಕಾಗುತ್ತೆ? ನಿನ್ನಿಂದ ತಾನೇ ನಾನು ಈ ಸ್ಥಿತಿಗೆ ಬಂದಿರೋದು. ಅಂದ್ಮೇಲೆ ನೀನ್ ನನ್ನ ಯಾರು ಮದ್ವೆ ಆಗ್ತಿದ್ರು ಹೇಳು? ನಿನ್ನ ಮದ್ವೆ ಆಗ್ದಲೇನೆ? ಹಾ, ವಿಧಿ ಇಲ್ದೇನೆ ನಾನು ನಿನ್ ಕಟ್ಕೊಂಡೆ. ಏನ್ ಮಾಡೋದು? ಮದ್ವೆ ಆದ್ಮೇಲೆ ನಿನ್ ಅಲ್ಲ ನಿನ್ನ ನಾನು ಹಿಂಗೆ ಬಸ್ರಿ ಆದ್ಮೇಲೆ ನಿನ್ ಬಂಡವಾಳ ಗೊತ್ತಾಯ್ತು. ಮೊದ್ಲೇ ಏನಾದ್ರೂ ಗೊತ್ತಾಗಿದ್ರೆ ನಾನು ನಿನ್ ಕಣ್ಣೆತ್ತನು ನೋಡ್ತಿರ್ಲಿಲ್ಲ, ಮಕ್ಕೋಗ್ದು ಹೋಗ್ತಿದ್ದೆ. ಹಾ, ಈಗ ನಿನ್ ಕಟ್ಕೊಂಡು ನಾನು ಅನುಭವಿಸ್ತಾ ಇದ್ದೀನಿ. ಈಗ ಸೇಳಿನೂ ಬೈರುನು ನಾನೇ ಮನೆ ಬಿಟ್ಟು ಓಡಂಗ್ ಮಾಡಿದ್ದೀನಿ. ಅವ್ರಿದ್ದಿದ್ರೆ ನಿನಗೂ ನೆಮ್ಮದಿ ಇರ್ತಿರ್ಲಿಲ್ಲ. ಈಗ್ಲಾದ್ರೂ ನಾನು ಮಾಡಿರೋ ಒಳ್ಳೆ ಕೆಲ್ಸಕ್ಕಾದ್ರೂ ನನ್ನ ಮೇಲೆ ಪ್ರೀತಿ ಇರ್ಬೇಕಾಗಿತ್ತು ನಿನ್ಗೆ. ಈಗಲೂ ಹಿಂಗೆ ಮಾತಾಡ್ತೀಯಲ್ಲ, ನೋಡ್ದೇನತ್ತೆ ಹೆಂಗ್ ಮಾತಾಡ್ತೈತಿ ಯಪ್ಪ. ಹಾ, ನನ್ನ ಜೀವನನೇ ನರಕ ಮಾಡೈತಿ. ಏಯ್ ಬೈರ, ಇವಳಿಂದನ ನೀನು ಇವತ್ತು ನೆಮ್ಮದಿಯಾಗಿದ್ದೀಯ. ನಿನ್ ಮೊದಲನೇ ಹೆಂಡತಿ ಸೇಳಿ ಸೇಳಿ ಹುಟ್ಟು ಕಳ್ಳನ್ ಮುಂಡೆ. ಹ್ಮ್, ಎಲ್ಲೋ ಕಳ್ತನ ಮಾಡ್ಕೊಂಬಂದು ಇಲ್ಲಿ ತಪ್ಪಿಸ್ಕೊಂಬಂದು ಸೇರ್ಕೊಂಡಿದ್ರು. ಅಂತವ್ರನ್ನ ನಮ್ ಶಿಲ್ಪ ಆ, ಉಪಾಯ ಮಾಡಿ ಪೊಲೀಸ್ ಗಿಡ್ಕೊಟ್ಟವಳೆ. ಹಾ, ಅವಳು ಮಾಡಿರೋ ಒಳ್ಳೆ ಕೆಲ್ಸಕ್ಕೆ ನೀನು ಅವಳ ತಲೆ ಮೇಲೆ ಕೂತ್ಕೊಂಡು ಮೆರೆಸ್ಬೇಕು ಕಣು.
ಆ ಮೆರೆಸ್ಬೇಕಂತೆ ಮೆರೆಸ್ಬೇಕು. ನನಗೇನೆ ಎಣ್ಣೆ ಕುಡಿಯೋಕ್ಕೆ ದುಡ್ಡಿರಲ್ಲ, ಇನ್ನು ಇವಳಿಗೆ ನಾನು ಎಲ್ಲಿಂದ ತಂದಾಕನ? ಮೆರ್ಸೋದು ಇಲ್ಲ ಗಿರ್ಸೋದು ಇಲ್ಲ. ಇರಂಗಿದ್ರೆ ಇರು, ಇಲ್ದಾದ್ರೆ ನೀನು ಆ ಸೇಳಿ ಹೋದಂಗೆ ಹೋಗ್ತಾ ಇರು. ನಾನೇನು ನಿನ್ನ ಇಲ್ಲಿರು ಅಂತ ಹೇಳಲ್ಲ. ನನಗೂ ಸಾಕಾಗೋಗೈತೆ. ನೀನು ಬಂದಾಗಿಂದ ನಿನಗೆ ತಂದಾಕ್ಬೇಕು, ನನಗೆ ಎಣ್ಣೆ ಕುಡಿಬೇಕು, ಕೆಲ್ಸಕ್ಕೆ ಹೋಗ್ಬೇಕು. ಹಾಂ, ಒಳ್ಳೆ ತಲೆನೋವು ಕೆಲಸ ಆಗ್ಬಿಟ್ಟೈತೆ. ನಾನು ಹೆಂಗೋ ಅತ್ಲಾಗ ಎಲ್ಲೋ ಎಣ್ಣೆ ಕುಡ್ಕೊಂಡು ಹೆಂಗೋ ನೆಮ್ಮದಿಯಾಗಿದ್ದೆ. ನೀನು ನನ್ನ ಮನೆಗೆ ಬಂದು ನನಗೆ ನೆಮ್ಮದಿನೇ ಇಲ್ದಂಗೆ ಆಗ್ಬಿಟ್ಟೈತೆ, ದುಡ್ಡು ಇಲ್ದಂಗೆ ಆಗೈತೆ ನನಗೆ ಎಣ್ಣೆ ಕುಡಿಯೋಕೆ.
ಐ ಬಾಯಿ ಮುಚ್ಚ ಸಾಕು. ಎಣ್ಣೆ ಎಣ್ಣೆ ಅಂತಾನೆ. ಎಣ್ಣೆ ಕುಡಿಯೋದ್ರಿಂದ ಏನು ಬರಂಗೈತಿ? ಹಾ, ಅಲ್ಲ, ಬಂಗಾರದಂತ ಹೆಂಡತಿ ಇದ್ದಾಳೆ, ಕೂಲಿ ಹೋಗಿ ಹೆಂಡ್ತಿನ ಸಾಕ್ಬೇಕು ಅಂಬೋದು ಒಂದೀಟು ಇಲ್ವಲ್ಲ ನಿನಗೆ? ಹಾ
ಹಾಂ, ನಾನು ಒಬ್ಬನೇ ಹೋಗಿ ಇವಳಿಗೆ ತಂದಾಕ್ಬೇಕಾ? ಇವಳೇನು ಮಾಡ್ತಾಳೆ? ಕುಕ್ಕೊಂಡು ತಿಂತಾಳೆ. ಇವಳುನು ಕೂಲಿ ಹೋಗ್ಲಿ, ಕೂಲಿ ಹೋಗಿ ತಂದು ಮಾಡಿಕ್ಲಿ ಇವಳು. ಓಹೋ, ಮನೆ ಕುಕ್ಕೊಂಡಿದ್ದು ನಾನು ಎಲ್ಲ ತಂದಿಕ್ಬೇಕು ಇವಳು ಕೇಳಿದ್ದೆಲ್ಲನ.
ನೋಡ್ದೇನತ್ತೆ, ನಾನ್ ಕೂಲಿ ಹೋಗ್ಬೇಕಂತೆ. ಹಾ, ಅಲ್ಲ, ನಾನು ಎಂದಾದ್ರೂ ಕೂಲಿ ಹೋಗಿದ್ದೀನತ್ತೆ? ನಮ್ಮ ಅಪ್ಪರ ಮನೆಗಾಗ್ಲಿ ಇಲ್ಲಿ ನಿಮ್ಮ ಮನೆಗಿದ್ದಾಗಾಗ್ಲಿ ನೀ ಎಂದಾದ್ರೂ ಏನಾದ್ರು ಕೆಲಸ ಮಾಡಿದೀನ ಹೇಳ್ರಿ. ಈಗ ನನ್ನ ಕೂಲಿ ಹೋಗು ಅಂತ ಹೇಳ್ತೈತಿ ಯಪ್ಪ. ಹಾ, ನಾನಂತೂ ಕೂಲಿ ಹೋಗಲ್ಲ, ನೀನೇ ತಂದು ಹಾಕ್ಬೇಕು ಒಟ್ನಲ್ಲಿ. ಈಗ ಕೂಲಿ ಕೆಲ್ಸಕ್ಕೆ ಹೋಗ್ಬೇಡ. ಕೂಲಿ ಕೆಲ್ಸಕ್ಕೆ ಹೋದ್ರೆ ಆ ದುಡ್ಡು ಉಳಿಯಲ್ಲ. ಎಲ್ಲಾದ್ರೂ ತಿಂಗಳ ಸಂಬಳ ಕೊಡ್ತಾರಲ್ಲ ಅಂತ ತಕ್ಕೆ ಕೆಲ್ಸಕ್ಕೆ ಸೇರ್ಕ. ಹಾ, ಕೆಲ್ಸಕ್ಕೆ ಸೇರ್ಕೊಂಡ್ರೆ ಹೆಂಗ್ ಗೊತ್ತಲ್ಲ, ತಿಂಗಳಿಗೆ ಒಂದ್ಸಲ ದುಡ್ಡು ಕೊಡ್ತಾರೆ, ಆ, ಉಳಿತೈತಿ ನಿನಗೆ. ದಿನಾನ ದುಡ್ಡು ಸಿಕ್ಕಿರೆ ಹೋಗ್ಬಿಡ್ತಿ ಎಣ್ಣೆ ಕುಡಿಯಕ್ಕೆ.
ನಾನಂತ ಕೆಲಸಕ್ಕೆಲ್ಲ ಹೋಗೋಕ್ಕಾಗಲ್ಲ. ಹಾಂ, ನಮಗೆ ದಿನ ಕೆಲ್ಸಕ್ಕೆ ಹೋಗ್ಬೇಕು ಅಂದರೆ ಆಗಲ್ಲ. ಹಾಂ, ದಿನ ಯಾರು ಕೂಲಿ ಕೊಡ್ತಾರೋ ಆ ಕೆಲ್ಸಕ್ಕೆ ಮಾತ್ರನೇ ಹೋಗೋದು. ನೀನು ಬೇಕು ಅಂದರೆ ಹೋಗು ಕೆಲಸಕ್ಕೆ, ಇಲ್ಲ ಬಾ ನನ್ನ ಜೊತೆಗೆ ಕೂಲಿ ಕರ್ಕೊಂಡು ಹೋಗ್ತೀನಿ, ಇಬ್ಬರು ಹೋಗೋಣ.
ನಾನ್ ಬರಲ್ಲ. ನಾನ್ ಕೂಲಿ ಹೋಗ್ಬೇಕಾ? ನಾನ್ ಕೂಲಿ ಹೋಗಲ್ಲ. ನಾನ್ ಯಾಕೆ ಹೋಗ್ಬೇಕು? ಕಟ್ಕೊಂಡಿದ್ಯಲ್ಲ, ತಂದು ಹಾಕು ನೀನು.
ತಂದಾಕ್ತೀನಿ ತಂದಾಕ್ತೀನಿ, ತಿನ್ ತಿನ್ ಕುಕ್ಕೊಂಡಿರು ನಿನ್ನ ಮನೆಯಾಗೆ. ಹಾಂ, ನಾನು ಉಣ್ಬೇಕು, ನಿಂತ ಮಾತಾಡೋಕ್ಕೆ ನನಗಾಗಲ್ಲ. ಅಡುಗೆ ಮಾಡಿದ್ಯೋ ಇಲ್ವೋ?
ಅಯ್ಯೋ ನೋಡ್ದೇನತ್ತೆ ಯಪ್ಪ, ನನ್ನೇ ಕೂಲಿ ಹೋಗು ಅಂತ ಹೇಳ್ತೈತಿ. ಹಾ, ನಾನ್ ಕೂಲಿ ಹೋಗ್ಬೇಕಂತೆ. ಶಿಲ್ಪ, ಇವನು ಯಾಕೋ ಬದ್ಲಾಗಂಗ್ ಕಾಣಿಸ್ತಾ ಇಲ್ಲ. ಏನ್ ಮಾಡೋದು? ಏನು ಮಾಡೋಕ್ಕಾಗಲ್ಲ. ನೀನು ಕೂಲಿ ಹೋಗು. ನೀನು ಕೂಲಿ ಹೋದ್ರೆ ಅವನು ಬದಲಾದ್ರೂ ಬದಲಾಗ್ಬೋದು. ನನ್ನ ಹೆಂಡ್ತಿನೂ ಕೂಲಿ ಮಾಡ್ತಾಳೆ ಅಂತ ನಾ ಅವನ ಮನಸ್ಸು ಕರಗಿ ಆಮೇಲೆ ಒಳ್ಳೇನಾದ್ರೂ ಆಗ್ಬೋದು. ನೀನು ಅವನ ಜೊತೆ ಕೂಲಿ ಹೋಗಮ್ಮ ಸುಮ್ಮನೆ. ಹ್ಮ್.
ಆ ನಾನ್ ಕೂಲಿ ಹೋಗ್ಬೇಕಾ? ಇದೇನತ್ತೆ ನೀವು ಹಿಂಗೆ ಹೇಳ್ತಾ ಇದ್ದೀರಾ? ಹಾ, ನಾನ್ ಕೂಲಿ ಹೋಗಲ್ಲಪ್ಪ, ನನಗೆ ಬಿಸ್ಲಾಗಿ ಎಂದು ಮಾಡಕ್ಕಾಗಲ್ಲ, ನಾನು ಹೋಗಲ್ಲ. ಅಯ್ಯೋ, ಅವನಿಗೆ ನಿನ್ ಮ್ಯಾಗ ಪ್ರೀತಿ ಬರತಕ್ಕ ಒಂದ್ ಸ್ವಲ್ಪ ದಿನ ಹೋಗು. ಅವನಿಗೂ ನನ್ನ ಹೆಂಡತಿ ಕಷ್ಟ ಪಡ್ತಾ ಇದ್ದಾಳೆ ನನಗೋಸ್ಕರನ ಈ ಮನೆಗೋಸ್ಕರನ ಅಂತನ ಅನ್ನಿಸ್ದಾಗ ಅವನೇ ಬದ್ಲಾಗ್ತಾನೆ, ಕುಡಿಯೋದು ಬಿಡ್ತಾನೆ. ಹ್ಞೂ, ಅವಾಗ ನೀನು ಹೇಳ್ದಂಗೆ ಕೇಳ್ತಾನೆ. ಅದಕ್ಕೆ ನಿನ್ನ ಒಳ್ಳೇದಕ್ಕೆ ಹೇಳ್ತಾ ಇದ್ದೀನಿ, ಸುಮ್ಮನೆ ನೀನು ಹೋಗದ್ ಕಲ್ತ್ಕ ಕೂಲಿನ. ಹ್ಞೂ, ಹಂಗ ಸರಿ ಆಯ್ತು ಬಿಡು, ನಾನು ಹೋಗ್ತೀನಿ. ಸರಿ ಆಯ್ತು, ನಾನು ಮಂತಕ್ಕೆ ಹೋಗ್ತೀನಿ, ಹೋಗು. ಉಂಬಕ್ ಪಂಬಕ್ ಇಕ್ಕೋಗ ಅವನಿಗೆ. ಹ್ಞೂ, ಏನು ಮಾಡೋಕ್ಕಾಗಲ್ಲ, ಒಂದ್ ಎರಡು ದಿವಸ ಅವ್ನು ಹೇಳ್ದಂಗೆ ಕೇಳ್ಕೊಂಡು ಇರು. ಹ್ಞೂ ಹ್ಞೂ ಸರಿ ಆಯ್ತು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.